ಎಲ್ರಿಗೂ ಶುಭೋದಯ. ನಾನಿವತ್ತೊಂದು ಚಿಕ್ಕದಾಗಿ ಒಂದು ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮ ಮನೆ ಗೊಸ್ಟಿಗೆ ಹೂವಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ನೋಡಿ, ಲೈಟ್ ಪಿಂಕ್ ಕಲರ್ ಇದೆ. ಹಾಗೆ ಇವತ್ತು ಸ್ವಲ್ಪ ಸೂರ್ಯನಾದ್ರು ಕಾಣಿಸ್ಕೊಳ್ತಾನೆ ಅಂತ ನೋಡ್ತಾ ಇದ್ದೀನಿ, ಬಟ್ ಕಾಣಿಸ್ತಾ ಇಲ್ಲ. ಇರಲಿ ಅಂತ ಹಾಗೆ ಮನೆ ಹಿಂದೆ ಬಂದೆ. ಅಲ್ಲೂ ಅಷ್ಟೇ ಸ್ವಲ್ಪ ಗೊಸ್ಟಿಗೆ ಹೂವಾಗಿದ್ದು ಪರ್ಪಲ್ ಕಲರ್ ಮತ್ತು ಡಾರ್ಕ್ ಪಿಂಕ್ ಕಲರಲ್ಲಿ. ಇವತ್ತು ಹೂವಿಂದ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹೂವಿನ ಗಿಡದಲ್ಲಿ ಹೂವು ಬಿಟ್ಟಾಗ ನೋಡೋಕ್ಕೆ ಒಂದು ಚೆಂದ ಅಲ್ವಾ? ಸೊ ಹಾಗಾಗಿ ನಮ್ಮ ಮನೆಯವರು ತೋಟದಲ್ಲಿ ತರಗಣಬೆ ಬೇಯ್ದಿದ್ವಿ ಅಂತ ಹೇಳ್ಬಿಟ್ಟು ತರಗಣಬೆ ಕಿತ್ಕೊಬಂದಿದ್ದಾರೆ. ಅದನ್ನು ಕ್ಲೀನ್ ಮಾಡಿ ದೋಸೆಗೆ ನಾನು ಪಲ್ಯ ಮಾಡಬೇಕು. ಸೊ ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೀಳಬೇಕಾದ್ರೂ ಅಷ್ಟೇ ಸಿಂಗಲ್ ಸಿಂಗಲ್ ಕಿತ್ತರಂತೂ ತುಂಬಾ ಕಷ್ಟ ಇದನ್ನು ಕ್ಲೀನ್ ಮಾಡೋದು. ಈ ಥರ ಗೊಂಚು ಗೊಂಚಲಾಗಿ ಹೇಗಿದೆ ಈ ಥರನೇ ಕಿತ್ಕೊಬಂದರೆ ಆರಾಮಾಗಿ ಕುಡ್ಲಲ್ಲಿ ಕುಯ್ದುಬಿಟ್ಟು ಹಾಕ್ಕೊಬೋದು. ತುಂಬ ಟೈಮಿಂದ ನಾವು ಈ ಅಣಬೆಗೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಈಗ ಸ್ವಲ್ಪ ಮಳೆಯಾಗಿ ನಿಂತಿತ್ತು, ಹಾಗಾಗಿ ತರಗಲ್ಲಿ ಅಣಬೆ ಸಿಕ್ಕಿದೆ ಅಂತ ತೊಗೊಬಂದಿದ್ದಾರೆ. ಇಷ್ಟನ್ನು ಕ್ಲೀನ್ ಮಾಡಬೇಕಿವಾಗ. ಇದನ್ನು ಹೇಗೆ ಕ್ಲೀನ್ ಮಾಡೋದು ಅಂತಲೂ ತೋರಿಸ್ತೀನಿ. ಸ್ಟಾರ್ಟಿಂಗಲ್ಲಿ ನಾನು ಸಿಂಗಲ್ ಸಿಂಗಲಾಗಿ ಮುಟ್ಟಲ್ಲ, ಸ್ವಲ್ಪ ಗೊಂಚಲು ಗೊಂಚಲು ಇರುತ್ತಲ್ಲ ಅದನ್ನು ಹಾಗೆ ಇಟ್ಕೊಂಡು ಕುಡ್ಲಲ್ಲಿ ಕುಯ್ದಾಕಬೇಕು. ಒಂದೊಂದೇ ಕಟ್ ಮಾಡ್ತೀನಿ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ ಇದು. ಅದನ್ನು ಹಾಗಾಗಿ ಗೊಂಚಲು ಹೇಗಿರುತ್ತೆ ಹಾಗಾಗಿ ಕಟ್ ಮಾಡಿ ಇಟ್ಕೊಂಡು ತೊಳ್ಕೊಬೇಕು. ತೊಳ್ಕೊಂಡೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಮೇಲೆ ಈ ಕಡೆ ನಾನು ಅದು ಪಲ್ಯ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ ಮತ್ತು ಅರಿಶಿನ ಪುಡಿ. ಇದಕ್ಕೇನು ಜಾಸ್ತಿ ಏನು ಐಟಮ್ಸ್ಗಳು ಹಾಕುವಂಥದ್ದು ಏನಿಲ್ಲ. ಹಾಗೆ ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕಿಬಿಟ್ಟು ಏನು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದಕ್ಕೆ ನಾನು ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, ಖಾರದ ಪುಡಿನ ಹಾಕ್ತೀನಿ ನಾನು ಇದಕ್ಕೆ. ಖಾರದ ಪುಡಿ, ಸಾಂಬಾರು ಪುಡಿ ಎರಡೇ, ಇನ್ನೇನು ಇದಕ್ಕೇನು ಬೆಳ್ಳುಳ್ಳಿ ಪೇಸ್ಟು ಅದು ಇದು ಏನು ಹಾಕೋಂಗಿಲ್ಲ. ಬೆಳ್ಳುಳ್ಳಿ ಒಂದು 3 ಗೆಜ್ಜಿರ್ತೀವಲ್ಲ ಅದೇ ಸಾಕು. ಸೊ ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಾಡಿಸ್ಕೊಳ್ತೀನಿ. ಇದೆಲ್ಲ ಚೆನ್ನಾಗಿ ಬಾಡಿದ ಮೇಲೇ ತೊಳೆದು ಏನು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅಣಬೆನ, ಅದನ್ನು ಹಾಕ್ಕೊಬೇಕು. ಇದು ತುಂಬ ಸಿಂಪಲಾಗಿ ಮಾಡ್ಬೋದು. ಕ್ಲೀನ್ ಮಾಡೋದು ಸ್ವಲ್ಪ ಹಿಂಸೆ ಅನ್ನೋದೊಂದು ಬಿಟ್ಟರೆ ಅಣಬೆ ಸಾಂಬಾರು ಅಥವಾ ಪಲ್ಯ ಎರಡು ತುಂಬ ಬೇಗನೆ ಆಗುತ್ತೆ. ನೋಡಿ, ಕ್ಲೀನ್ ಮಾಡಿ ಇಟ್ಕೊಂಡಿದೆ. ಸೊ ಎಷ್ಟು ಅಂದರೆ ತುಂಬ ಚೆನ್ನಾಗೇ ತೊಳ್ಕೊಬೇಕು, ಇಲ್ಲಾಂದರೆ ಇದ್ರಲ್ಲಿ ಸಣ್ಣ ಸಣ್ಣ ಪುಡಿ ಕಲ್ಲಿದ್ರೂ ತಿನ್ನೋಕ್ಕಾಗಲ್ಲ, ಬಾಯಿಗೆ ಹಂಗಂಗೆ ಸಿಕ್ಬಿಡುತ್ತೆ, ಆಮೇಲೆ ತಿನ್ನೋಕ್ಕೆ ಆಗೋದಿಲ್ಲ ಇದು. ಸೊ ಹಾಗಾಗಿ ತುಂಬ ಒಂದು 2-3 ಸಲ ನೀರು ಚೇಂಜ್ ಮಾಡಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನೆಲ್ಲ ಹಾಕಿದ ಮೇಲೆ ಅದನ್ನು ಮತ್ತೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಅರಿಶಿನ ಪುಡಿನೂ ಹಾಕಿದ್ದೀನಿ, ನಾನು ತೋರಿಸೋದು ಮಿಸ್ ಆಯಿತು. ಸೊ ಇದನ್ನು ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಳ್ತೀನಿ ಅದರಲ್ಲಿ. ಇದಕ್ಕೆ ನೀರು ಹಾಕೋಂಗಿಲ್ಲ, ಇದೇ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ನೀರೇನು ಹಾಕ್ತಾಯಿಲ್ಲ. ನೋಡಿ, ಚೆನ್ನಾಗಿ ಒಗ್ಗರಣೆ ಹಾಕಿದ್ದೆಲ್ಲ ಅದೆಲ್ಲ ಚೆನ್ನಾಗಿ ಮೇಲೆ ಕೆಳಗೆ ಆಗೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯೋಕೆ ಇಟ್ಕೊಳ್ತೀನಿ ನಾನು. ಅದು ಸ್ವಲ್ಪ ಬೆಂದ ಮೇಲೇ ಇದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ, ಉಪ್ಪು ಹಾಕಿ ಕುದಿಸಿಟ್ಕೊಳ್ಳೋದು ಅಷ್ಟೇ. ಇದ್ರದ್ದು ಇನ್ನೇನು ಜಾಸ್ತಿ ಏನು ರೆಸಿಪಿ ಜಾಸ್ತಿ ಏನಿಲ್ಲ ಇದು. ಕೊನೆಗೆ ದೋಸೆಗೆ ಪಲ್ಯ ರೆಡಿ. Thank you.